ಇವತ್ತು ನಾನು ಹೇಳೋವಂಥ ಈ ಒಂದು ರೆಮಿಡಿನ ಮಾಡಿ ನೋಡಿ, 100% ಆಗಿ ಒಳ್ಳೆ ರಿಸಲ್ಟ್ ನೀಡುತ್ತೆ. ಇವತ್ತಿನ ಈ ಒಂದು ರೆಮಿಡಿ ತುಂಬ ಸುಲಭವಾಗಿ ವೆಯ್ಟ್ ಲಾಸ್ ಆಗ್ಬೋದು. ಜೊತೆಗೆ ಯಾವುದೇ ರೀತಿಯ ಡಯಟ್ ಆಗಲಿ ಎಕ್ಸಸೈಸ್ ಆಗಲಿ ಏನೂ ಮಾಡೋ ಅವಶ್ಯಕತೆ ಇಲ್ಲ. ಈ ಒಂದು ಡ್ರಿಂಕನ್ನು ಕುಡಿತಾ ಬಂದರೆ ಸಾಕು, ಮಂಜಿನಂತೆ ನಿಮ್ಮ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇನ್ನು ದೇಹದ ತೂಕ ಹೆಚ್ಚಾಗಲಿಕ್ಕೆ ಅನೇಕ ರೀತಿಯ ಕಾರಣಗಳಿರ್ಬೋದು. ಅದರಲ್ಲೂ ಮಹಿಳೆಯರಿಗೆ ಈ ಒಂದು ಡೆಲಿವರಿ ಸಮಯದಲ್ಲಿ ತುಂಬ ಹೊಟ್ಟೆ ಬಂದಿರುತ್ತೆ, ತುಂಬ ದಪ್ಪ ಆಗಿಬಿಟ್ಟಿರ್ತಾರೆ. ಅದನ್ನು ಅವರು ಡೆಲಿವರಿ ಆದಮೇಲೂ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂಥ ಸಮಯದಲ್ಲಿ ಅವರ ವೆಯ್ಟ್ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ, ಹೊಟ್ಟೆ ಮುಂದೆ ಬರಲಿಕ್ಕೆ ಶುರುವಾಗುತ್ತೆ. ಇನ್ನು ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದನೂ ಕೂಡ ಕೆಲವೊಬ್ಬರು ವಿಪರೀತವಾಗಿ ದಪ್ಪ ಆಗಿಬಿಡ್ತಾರೆ. ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತಾರೆ. ತುಂಬ ಸ್ಟ್ರೆಸ್ಫುಲ್ ಲೈಫನ್ನು ಲೀಡ್ ಮಾಡೋದಾಗಿರ್ಬೋದು, ಅಂದರೆ ತುಂಬ ಟೆನ್ಷನ್ ಆಗುವಂಥದ್ದು, ಚಿಕ್ಕ ಚಿಕ್ಕ ವಿಷಯಕ್ಕೂ ಟೆನ್ಷನ್ ಆಗುವಂಥದ್ದು, ತುಂಬ ಗಾಬರಿ ಆಗುವಂಥದ್ದು, ಯಾವಾಗಲೂ ಟೆನ್ಷನಲ್ಲೇ ಇರೋದು, ಇದರಿಂದ ಸರಿಯಾಗಿ ನಿದ್ರೆ ಆಗೋದಿಲ್ಲ, ಊಟ ಆಗೋದಿಲ್ಲ, ಈ ರೀತಿಯಾಗಲೂ ಕೂಡ ಅವರು ತುಂಬ ದಪ್ಪ ಆಗ್ತಾ ಹೋಗ್ತಾರೆ. ಜೊತೆಗೆ ಯಾರಿಗೆ ಬ್ಯಾಡ್ ಫುಡ್ ಹ್ಯಾಬಿಟ್ಸ್ ಇರುತ್ತೋ, ಅಂದರೆ ಯಾವಾಗಲೂ ತಿಂತಾನೇ ಇರೋದು, ಸರಿಯಾದ ಸಮಯಕ್ಕೆ ತಿಂತಲೇ ಇರೋವಂಥದ್ದು, ಒಂದೇ ಬಾರಿಗೆ ಸಾಕಷ್ಟು ತಿಂದ್ಬಿಡೋವಂಥದ್ದು, ಜೊತೆಗೆ ಹೆಲ್ದಿ ಫುಡ್ ಆಗಿರ್ಬೋದು, ಅನ್ಹೆಲ್ದಿ ಫುಡ್ಡು ಪದೇ ಪದೇ ತಿಂತಾನೇ ಇರೋದು, ಜಂಕ್ ಫುಡ್ಡನ್ನು ಹೆಚ್ಚಾಗಿ ತಿನ್ನುವಂಥದ್ದು, ಇನ್ನು ಸಮಯಕ್ಕೆ ಸರಿಯಾಗಿ ತಿನ್ನೋದಿಲ್ಲ, ರಾತ್ರಿ 1 ಗಂಟೆ 2 ಗಂಟೆಗೆ ತಿನ್ನೋ ಅಂಥದ್ದು, ಈ ರೀತಿ ಮಾಡೋದ್ರಿಂದನೂ ಕೂಡ ಅವರು ವಿಪರೀತ ದಪ್ಪ ಆಗ್ತಾರೆ. ಆದರೆ ಇವತ್ತು ನಾನು ಹೇಳುವಂಥ ಈ ಒಂದು ಸಿಂಪಲ್ ಮನೆಮದ್ದನ್ನು ಮಾಡಿದ್ರೆ ಸಾಕು, ವಿಪರೀತವಾಗಿ ನಿಮ್ಮ ತೂಕವನ್ನು ಇಳಿಸ್ಕೊಳ್ಬೋದು. ಇಡೀ ದೇಹದ ತೂಕವನ್ನು ಮಂಜಿನಂತೆ ಕರಗಿಸ್ಕೊಳ್ಳೋದಕ್ಕೆ ಇವತ್ತಿನ ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ಹಾಗಾದರೆ ಯಾವ ರೀತಿ ತಯಾರಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಇದನ್ನು ಸೇವನೆ ಮಾಡೋದು ಅಂಥೇಳಿ ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಶುಂಠಿಯನ್ನು ತಗೊಳ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಹಸಿ ಶುಂಠಿ ಯಾರು ವಿಪರೀತ ತೂಕ ಹೆಚ್ಚಾಗಿರ್ತಾರೋ, ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು, ಹೊಟ್ಟೆ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಬೇಕು, ಕೊಬ್ಬನ್ನು ಕರಗಿಸ್ಕೊಳ್ಬೇಕು ಅಂತಿರ್ತಾರೋ, ರಾಮಬಾಣವಾಗಿ ಕೆಲಸ ಮಾಡುತ್ತೆ, ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಹಸಿ ಶುಂಠಿಯ ಸೇವನೆಯಿಂದ ತುಂಬ ಬೇಗನೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ದೇಹ ತುಂಬ ಬೇಗನೆ ಸಣ್ಣ ಆಗುತ್ತೆ. ಇನ್ನು ಹೊಟ್ಟೆಗೆ ಸಂಬಂಧಿಸಿದಂಥ ಅನೇಕ ರೀತಿಯ ಸಮಸ್ಯೆಗಳ ನಿವಾರಣೆಗೆ ಈ ಒಂದು ಹಸಿ ಶುಂಠಿ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಅಜೀರ್ಣ ಆಗ್ತಾಯಿದ್ರೆ ಕಡಿಮೆ ಮಾಡುತ್ತೆ, ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತೆ, ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಹೊಟ್ಟೆ ಉಬ್ಬರ ಆಗ್ತಾಯಿದ್ರೆ ಅದನ್ನು ಕಡಿಮೆ ಮಾಡುತ್ತೆ, ಬ್ಲೋಟಿಂಗ್ ಆಗಿರ್ಬೋದು ಅಥವಾ ಹೊಟ್ಟೆ ಭಾರ ಆಗುವಂಥದ್ದು, ಹೊಟ್ಟೆ ಉಬ್ಬರ ಆಗುವಂಥದ್ದು, ತುಂಬ ವಾಮಿಟ್ ಬಂದಂಗೆ ಆಗ್ತಾ ಇರುತ್ತೆ, ಇದನ್ನೆಲ್ಲ ಕಡಿಮೆ ಮಾಡುತ್ತೆ. ಜೊತೆಗೆ ತುಂಬ ಫಾಸ್ಟಾಗಿ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ಈ ಒಂದು ಶುಂಠಿ ಹೆಲ್ಪ್ ಮಾಡುತ್ತೆ. ಒಂದು ಸಣ್ಣ ತುಂಡಾಗುವಷ್ಟು ಶುಂಠಿಯನ್ನು ನಾನಿಲ್ಲಿ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ನಾನಿಲ್ಲಿ ಚಕ್ಕೆಯನ್ನು ತೊಗೊಳ್ತಾ ಇದ್ದೀನಿ. ಒಂದು ಚಿಕ್ಕ ತುಂಡಾಗುವಷ್ಟು ಚಕ್ಕೆ, ಅದನ್ನು ಪೌಡರ್ ಮಾಡಿ ನಾವಿಲ್ಲಿ ತೊಗೊಳ್ಬೇಕಾಗತ್ತೆ. ಈ ಒಂದು ಚಕ್ಕೆ ಅನ್ನುವಂಥದ್ದು ಏನಿರುತ್ತೆ, ಇದು ನಮ್ಮ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಯಾರಿಗೆ ವಿಪರೀತ ಹೊಟ್ಟೆ ಹಸಿವಾಗ್ತಾ ಇರತ್ತೆ, ಪದೇ ಪದೇ ತಿನ್ನಬೇಕು ಅನಿಸ್ತಾ ಇರುತ್ತಲ್ಲ, ಆ ಒಂದು ಕ್ರೇವಿಂಗನ್ನು ಕಡಿಮೆ ಮಾಡುತ್ತೆ. ಅಂದರೆ ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗುತ್ತೆ, ಜೊತೆಗೆ ಅಷ್ಟು ನಮಗೆ ಹೊಟ್ಟೆ ಹಸಿವು ಆಗದಂತೆ ನೋಡ್ಕೊಳ್ಳುತ್ತೆ ಈ ಒಂದು ಚಕ್ಕೆ. ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಯಾರು ತುಂಬ ಬೇಗನೆ ತೂಕವನ್ನು ಇಳಿಸ್ಕೊಳ್ಬೇಕು ಅಂತಿರ್ತಾರೋ ಅಂಥವ್ರು ಚಕ್ಕೆಯನ್ನು ಬಳಸ್ತಾ ಬನ್ನಿ, ತುಂಬ ಫಾಸ್ಟಾಗಿ ದೇಹದ ತೂಕವನ್ನು ಕರಗಿಸ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ನಂತರ ನಾನಿಲ್ಲಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ತೊಗೊಳ್ತಾ ಇದ್ದೀನಿ. ತುಂಬ ಪ್ಯೂರ್ ಆಗಿರುವಂಥ ಅರಿಶಿನ ತೊಗೊಳ್ಳಿ, ಅಥವಾ ಅರಿಶಿನದ ಕೊಂಬು ಸಿಗುತ್ತೆ ನಿಮಗೆ, ಆ ಒಂದು ಕೊಂಬನ್ನು ತಂದು ಮನೆಯಲ್ಲಿ ಕುಟ್ಟಿ ಪುಡಿ ಮಾಡ್ಕೊಳ್ಳಿ, ಸೂಪರಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಗೆ ಹಸಿ ಅರಿಶಿನದ ಕೊಂಬು ಸಿಗತ್ತೆ ಅಂದರೆ ಅದನ್ನು ಒಂದು ಚಿಕ್ಕ ತುಂಡಾಗುವಷ್ಟು ಕೂಡ ನೀವಿಲ್ಲಿ ಬಳಸ್ಕೊಳ್ಬೋದು. ಒಂದು ಸಣ್ಣ ಪೀಸ್ ಆಗುವಷ್ಟು ಹಾಕ್ಕೊಳ್ಳಿ, ಅದು ಕೂಡ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಇಲ್ಲ ಅಂದರೆ ಈ ರೀತಿ ಅರಿಶಿನದ ಕೊಂಬು ಸಿಗುತ್ತೆ, ಅದನ್ನು ತಂದು ನೀವೇ ಪೌಡರ್ ಮಾಡಿ ಕೂಡ ನೀವು ಇಲ್ಲಿ ಇದನ್ನು ಬಳಸ್ಕೊಳ್ಬೋದು. ಹಸಿ ಅರಿಶಿನಾದರೂ ತೊಗೊಳ್ಬೋದು, ಅಥವಾ ಅರಿಶಿನದ ಪೌಡರನ್ನು ನೀವು ಮನೆಯಲ್ಲೇ ಮಾಡಿರುವಂಥದ್ದನ್ನು ಅದನ್ನು ಕೂಡ ತೊಗೊಳ್ಬೋದು. ಇಲ್ಲ ಪ್ಯೂರ್ ಆಗಿರುವಂಥ ಅರಿಶಿನದ ಪುಡಿ ಇದೆ ಅಂದರೆ ಅದನ್ನಾದರೂ ನೀವು ಇಲ್ಲಿ ತೊಗೊಳ್ಳಿ. 1/4 ಟೀ ಸ್ಪೂನಷ್ಟು ಸಾಕಾಗತ್ತೆ. ಆನಂತರ ಒಂದು ಅರ್ಧ ಪೀಸ್ ಆಗೋಷ್ಟು, ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣನ್ನು ಈ ರೀತಿ 3 ಪೀಸ್ಗಳಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನಾವು ಬೆಳಗಿನ ಖಾಲಿ ಹೊಟ್ಟೆಗೆ ಸ್ವಲ್ಪ ಬಿಸಿ ನೀರೊಟ್ಟಿಗೆ ಈ ಒಂದು ನಿಂಬೆ ರಸ ಹಾಕಿ ಕುಡಿಯೋದ್ರಿಂದ ತುಂಬ ಒಂದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ತುಂಬ ಬೇಗನೆ ವೆಯ್ಟ್ ಲಾಸ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ, ಹೊಟ್ಟೆಯನ್ನು ಕ್ಲೀನ್ ಮಾಡುತ್ತೆ, ಇಡೀ ದೇಹವನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ಬೇಡದಲ್ಲೇ ಇರುವಂಥ ಕಲ್ಮಶವನ್ನು ಹೊರಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ, ಜೊತೆಗೆ ಕೊಬ್ಬನ್ನು ಕರಗಿಸೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಇದರ ಜೊತೆಗೆ ನಾನಿಲ್ಲಿ 1.5 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿಬಿಟ್ಟು ಕುದಿಸಲಿಕ್ಕೆ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕುದಿಸ್ಕೊಳ್ಳಿ. ನಾವೇನು 1.5 ಗ್ಲಾಸ್ ನೀರು ಹಾಕಿದ್ವಲ್ಲ, ಅದರಲ್ಲಿ ಒಂದು ಅರ್ಧ ಭಾಗದಷ್ಟಾದರೂ ಕಡಿಮೆ ಆಗಬೇಕು, 1 ಗ್ಲಾಸ್ ನೀರು ಉಳಿಬೇಕು. ಆ ರೀತಿ ನೀವು ಇದನ್ನು ಮಾಡಿಕೊಂಡು ಕುಡಿತಾ ಬನ್ನಿ. ಖಂಡಿತವಾಗ್ಲೂ ನೀವು ಯಾವುದೇ ಒಂದು ಡಯಟ್ ಆಗಲಿ ಅಥವಾ ಎಕ್ಸಸೈಸ್ ಆಗಲಿ ಏನು ಮಾಡೋದು ಬೇಡ, ಈ ಒಂದು ಗ್ಲಾಸ್ ನೀರನ್ನು ಕುಡಿತಾ ಬಂದರೆ ಸಾಕು, ತುಂಬ ಫಾಸ್ಟಾಗಿ ವೆಯ್ಟ್ ಲಾಸ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ವರ್ಷಗಳಿಂದ ನಾವು ತುಂಬ ದಪ್ಪ ಇದ್ದೀವಿ, ಏನೇ ಆದರೂ ಹೊಟ್ಟೆ ಕಡಿಮೆ ಆಗ್ತಾಯಿಲ್ಲ, ಸೊಂಟದ ಭಾಗದಲ್ಲಿ ಬೊಜ್ಜು ಹೆಚ್ಚಾಗಿದೆ, ತೊಡೆ ತೋಳಿನ ಬೊಜ್ಜು ಹೆಚ್ಚಾಗಿದೆ ಅಂದರೆ ಅದು ಸಹಿತವಾಗಿ ತುಂಬ ಬೇಗ ಕರಗಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇದಾಗಿದೆ. ಈಗ ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದರ ಜೊತೆಗೆ ನಾವು ಇನ್ನೊಂದು ಮುಖ್ಯವಾಗಿರುವಂಥ ಮ್ಯಾಜಿಕ್ ಪದಾರ್ಥವನ್ನು ಸೇರಿಸ್ಕೊಳ್ಬೇಕು. ಇದನ್ನು ಮಾತ್ರ ನೀವು ಹಾಕಿ ಕುಡಿತಾ ಬಂದ್ರಿ ಅಂದರೆ 100% ಆಗಿ ನಿಮ್ಮ ವೆಯ್ಟ್ ಲಾಸ್ ಆಗೋದಂತೂ ಗ್ಯಾರಂಟಿ ಪಕ್ಕ ಅಂತಲೇ ಹೇಳ್ಬೋದು.
ನೋಡಿ, ಇದನ್ನು ನೋಡಿದ ತಕ್ಷಣ ನಿಮಗೆಲ್ಲ ಗೊತ್ತಾಗಿರ್ಬೋದಲ್ಲ. ಹೌದು ಸ್ನೇಹಿತರೆ, ಕಹಿ ಬೇವಿನ ಎಲೆಗಳು. ಬೇವಿನ ಎಲೆಗಳು ಸಾಮಾನ್ಯವಾಗಿ ನಮಗೆ ಇದು ಸಿಕ್ಕೇ ಸಿಗುತ್ತೆ. ಫ್ರೆಶ್ ಆಗಿರುವಂಥ ಒಂದು ಈ ರೀತಿ ಒಂದು ಎಸಳನ್ನು ತಂದರೆ ಸಾಕು ನೀವು. ಅದರಲ್ಲಿ ಒಂದು 4ರಿಂದ 5 ಎಲೆ ಆದರೆ ಸಾಕಾಗತ್ತೆ ಒಂದಿನಕ್ಕೆ, ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ. ಫ್ರೆಶ್ ಆಗಿರುವಂಥ ಎಲೆಯನ್ನು ಒಂದು 2-3 ಬಾರಿ ಚೆನ್ನಾಗಿ ತೊಳ್ಕೊಂಡ್ಬಿಡಿ. ತೊಳೆದ್ಬಿಟ್ಟು ಆ ಒಂದು ಎಲೆಯನ್ನು ಜಜ್ಜಿ ನೀವು ಅದರ ರಸವನ್ನು ಮಾತ್ರ ಇಲ್ಲಿ ತೊಗೊಳ್ಬೇಕು. ಒಬ್ಬರಿಗೆ ಒಂದು 4ರಿಂದ 5 ಎಲೆ ಆದರೆ ಸಾಕು. ಅದರ ಒಂದು ರಸ ಚೆನ್ನಾಗಿ ಜಜ್ಜಿ ಅದರ ರಸವನ್ನು ನೀವಿಲ್ಲಿ ತೊಗೊಳ್ಬೇಕು. ನೋಡಿ, ನಾನಿಲ್ಲಿ ಜಜ್ಜಿರೋ ಅಂಥದ್ದಕ್ಕೆ 1 ಟೀ ಸ್ಪೂನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಈ ರೀತಿ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದರ ಒಂದು ತುಂಬ ಪ್ಯೂರಾಗಿರುವಂಥ ಒಂದು ರಸ ಅನ್ನುವಂಥದ್ದು ನಮಗೆ ಸಿಗತ್ತೆ. ಈ ಒಂದು ರಸವನ್ನು ನಾವು ಮೊದಲು ಒಂದು ಗ್ಲಾಸಿಗೆ ಶೋಧಿಸ್ಕೊಂಡ್ಬಿಡೋಣ. ನೋಡಿ, ಆ ಎಲೆ ಎಲ್ಲ ತುಂಬ ಒರಟಾಗಿರುತ್ತೆ, ತುಂಬ ಒಂದು ಗಟ್ಟಿಯಾಗಿರುತ್ತೆ. ಅದನ್ನು ನಾವು ಹಾಗೇನೆ ಅಗ್ದು ನುಂಗೋದಕ್ಕಾಗೋದಿಲ್ಲ. ಹಾಗಾಗಿ ನಾವಿಲ್ಲಿ ರಸವನ್ನು ಮಾತ್ರ ಸೇರಿಸ್ಕೊಳ್ಬೋದು. ಇಲ್ಲ ನಾವು ಚೆನ್ನಾಗಿ ಜಗ್ಬಿಟ್ಟು ಅದನ್ನು ಕೂಡ ನುಂಗ್ತೀವಿ ಅಂತನ್ನೋದಾದರೆ ನೀವು ಎಲೆಯ ಸಮೇತವಾಗಿಯೇ ಹಾಕ್ಕೊಳ್ಬೋದು, ರಸ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಹಾಗೆ ಆ ಪೇಸ್ಟನ್ನು ಹಾಕ್ಕೊಳ್ಬೋದು. ಇಲ್ಲ ನಮಗೆ ಅದೆಲ್ಲ ಜಗ್ಗಿಯೋದಕ್ಕಾಗೋದಿಲ್ಲ, ತುಂಬ ಕಹಿ ಆಗುತ್ತೆ ಅಂದರೆ ಈ ರೀತಿ ರಸವನ್ನು ತೆಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, 1 ಟೀ ಸ್ಪೂನಷ್ಟು ಈ ಒಂದು ಬೇವಿನ ಎಲೆಯ ರಸವನ್ನು ತಗೊಳ್ಬೇಕು. ಅದರಲ್ಲಿ ನಾವು ಮೊದಲೇ ಏನು ಕಷಾಯದ ರೀತಿ ಮಾಡ್ಕೊಂಡಿವಲ್ಲ ಈ ಒಂದು ಲೆಮನ್ ಟೀ ರೀತಿ, ಅದನ್ನು ನಾವಿಲ್ಲಿ ಸೇರಿಸ್ಕೊಳ್ಬೇಕು. ಇದನ್ನು ಬಿಸಿ ಬಿಸಿಯಾಗಿರುವಾಗಲೇ ಕುಡಿಬೇಕು, ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ತಣ್ಣಗಾದ್ಮೇಲೆ ಕುಡಿದ್ರೆ ನಮ್ಗೆ ಅಷ್ಟು ಅದು ಕುಡಿಯೋದಕ್ಕೂ ಆಗೋದಿಲ್ಲ, ಜೊತೆಗೆ ಅಷ್ಟು ಎಫೆಕ್ಟಿವ್ ಆಗಿ ಕೂಡ ವರ್ಕ್ ಆಗೋದಿಲ್ಲ. ಹಾಗಾಗಿ ಇದನ್ನು ಟೀ ರೂಪದಲ್ಲಿ, ಟೀನ ನಾವು ಯಾವ ರೀತಿಯಾಗಿ ಬಿಸಿ ಬಿಸಿಯಾಗಿ ಕುಡಿತೀವಲ್ಲ ಅದೇ ರೀತಿಯಾಗಿ ಬಿಸಿ ಬಿಸಿಯಾಗಿ ಕುಡೀರಿ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಈ ಒಂದು ಗ್ಲಾಸ್ ಟೀಯನ್ನು ನೀವು ಕುಡಿತಾ ಬನ್ನಿ. ಎಷ್ಟು ಒಂದು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅಂದರೆ 10ರಿಂದ 15 ದಿನಗಳಲ್ಲಿ ನೀವು ಒಂದು 8ರಿಂದ 10 kg ಎಷ್ಟಾದರೂ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಯಾವುದೇ ಒಂದು ಎಕ್ಸಸೈಜು ಅಥವಾ ಡಯಟು ಏನೂ ಇಲ್ಲದೇ ಒಂದು ಗ್ಲಾಸ್ ಈ ಒಂದು ಟೀಯನ್ನು ಮಾಡ್ಕೊಂಡು ಕುಡಿಯೋದು ಅಷ್ಟೇ. ಅದನ್ನು ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇಷ್ಟ ಆಯ್ತಲ್ವಾ? ಹಾಗಾದರೆ ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಆಗಿ. Thank you.